ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Anumounika vlog. ಇವತ್ತು ನನ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ರೈಲ್ವೆ ಸ್ಟೇಷನಿಂದ. ವೈಟ್ಫೀಲ್ಡ್ಗೆ ಹೋಗ್ತಿದ್ದೀರಿ. ನಾಮಕರಣ ಫಂಕ್ಷನ್ ಒಂದಿದೆ ನಮ್ಮ ರಿಲೇಟಿವ್ಸ್ದು, ಅದು ಮುಗಿಸ್ಕೊಂಡು ಬರೋಣ ಅಂತ. ಇನ್ನು ಟ್ರೈನಲ್ಲಿ ಹೋಗಬೇಕಾದ್ರೆ ಹಾಗೆ ನಮ್ಮ ಅತ್ತಿಗೆನೂ ಸಿಕ್ಕಿದ್ರು. ಅಲ್ಲಿಂದ ಆಟೋದಲ್ಲಿ ಅವ್ರ ಮನೆಗೆ ಹೋಗಬೇಕು. ವೈಟ್ ಫೀಲ್ಡಲ್ಲಿ ಇಳಿದು ಬಿಟ್ಟು ಆಟೋದಲ್ಲಿ ಹೋಗ್ತಿದ್ದೀರಿ ಬುಕ್ ಮಾಡಿಕೊಂಡು. ಹೋಗೋ ದಾರಿಯಲ್ಲಿ ಒಂದು ದೇವಸ್ಥಾನದ ಹತ್ರ ಮರಿಯೆಲ್ಲ ಹೊಡೆದು ದೊಡ್ಡದಾಗಿ ಗ್ರ್ಯಾಂಡಾಗಿ ಪೂಜೆಗಳೆಲ್ಲ ಮಾಡ್ತಾಯಿದ್ರು. ಅದನ್ನು ಹಾಗೆ ವಿಡಿಯೋ ಮಾಡಿಕೊಂಡು ಹೋಗ್ತಿದ್ದೆ ನಾನು. ಇನ್ನು ಅವ್ರ ಮನೆ ಮುಂದೆ ವೈಟ್ಫೀಲ್ಡ್ಗೆ ಹೋಗಿದ್ದೀರಿ ಅನ್ನೋ ಫೀಲೇ ಇರಲಿಲ್ಲ. ಅಂದರೆ ಎಲ್ಲ ನೋಡು ಅಪಾರ್ಟ್ಮೆಂಟ್ಸು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೇ ಇರ್ತಿತ್ತು. ಇಲ್ಲಿ ನೋಡಿ, ಅವ್ರ ಮನೆ ಮುಂದೆ ಇರೋ ಪ್ಲೇಸಲ್ಲೆಲ್ಲ ಹೂ ಗಿಡಗಳು ಎಲ್ಲ ತುಂಬ ಚೆನ್ನಾಗಿ ಬೆಳೆಸಿದ್ರು. ಅದನ್ನೇ ಎಲ್ಲ ವಿಡಿಯೋ ಮಾಡ್ತಿದ್ದೆ. ಆ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೊತಿದ್ರು. ಪುರೋಹಿತರು ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಆಲ್ರೆಡಿ. ಇನ್ನು ಪುರೋಹಿತರು ಎಲ್ಲ ನೀಟಾಗಿ ಕಳಶಗಳಿಗೆ ರೆಡಿ ಮಾಡ್ಕೊತಿದ್ರು. ರಿಲೇಟಿವ್ಸ್ ಎಲ್ಲ ಒಂದತ್ರ ಸೇರಿದ್ರೆ, ಫ್ರೆಂಡ್ಸ್ ಆಗಲಿ ರಿಲೇಟಿವ್ಸ್ ಆಗಲಿ ಗೊತ್ತಿರೋದೇ ಅಲ್ವಾ, ಎಲ್ರದ್ದು ಅವ್ರವ್ರ ವಿಷಯಗಳು ಶೇರ್ ಮಾಡಿಕೊಂಡು ಮಾತಾಡ್ಕೊತಾ ಇರ್ತೀರಿ. ಸ್ವಲ್ಪ ನಕ್ಕೊಂಡು ತಮಾಷೆ ಮಾಡ್ಕೊತಾನೂ ಇರ್ತೀರಿ. ನಮ್ಮ ಜೊತೆಗೆ ಪುರೋಹಿತರು ಸೇರಿ ತಮಾಷೆ ಮಾಡ್ತಿದ್ರು ಮಾತುಗಳಲ್ಲಿ. ಇನ್ನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ರು. ನಾನು ಫಸ್ಟ್ ಟೈಮ್ ಈ ರೀತಿ ಅಕ್ಕಿಯಲ್ಲಿ ಮೆಣಸಾಕಿ ಹೆಸರು ಬರೆಯೋಕ್ಕೆ ಹೇಳಿದ್ರು, ಬರಿತಿದ್ದೆ. ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ನಾನು ಈ ರೀತಿ ಬರ್ದಿರೋದು. ಚೆನ್ನಾಗಿ ಬರ್ತಿದ್ದೀನೋ ಇಲ್ವೋ ಗೊತ್ತಿಲ್ಲ, ಚೆನ್ನಾಗಿದೆ ಅಂತ ಮಾತ್ರ ಹೇಳಿದ್ರು ಅಲ್ಲಿ. ಇನ್ನು ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ನೋಡಿ ಈ ರೀತಿ ಸ್ಟಾರ್ಟ್ ಮಾಡಿಕೊಂಡ್ರು. ಇವರಿಬ್ಬರೇ ದಂಪತಿಗಳು, ಇವ್ರ ಮಗುದೇ ಈಗ ನಾಮಕರಣ ನಡೀತಿರೋದು. ಮಗು ಇದೆ ನೋಡಿ, ಮಗು ಹೆಸರು ಕೀರ್ತನ ಅಂತ ನಾಮಕರಣ ಮಾಡಿದ್ರು. ಅವತ್ತು ಯಾಕೋ ಜಾಸ್ತಿ ಮಗು ಅಳ್ತಾನೆ ಇತ್ತು. ದೃಷ್ಟಿ ಹಾಕಿದ್ಯೋ ಇಲ್ಲೋ, ಜನ ಜಾಸ್ತಿ ನೋಡಿನೋ ಗೊತ್ತಿಲ್ಲ. ಅವಾಗ ತಾನೇ ಹಾಕಿ ಸುಧಾರಿಸ್ಕೊಂಡು ಅವ್ರ ಅಜ್ಜಿ ಮಡ್ಲಲ್ಲಿ ಹಿಡ್ಕೊಂಡಿದ್ರು. ಇನ್ನು ಇವರಿಬ್ಬರು ಪೂಜೆಗೆ ಕೂತಿದ್ರು. ಈ ಹುಡುಗಿ ರಿಲೇಟಿವ್ಸ್ ಫ್ರೆಂಡ್ಸ್ ನಾವು ಅಂತಂದರೆ ಒಂದು ಕಡೆ ರಿಲೇಟಿವ್ಸ್, ಒಂದು ಕಡೆ ಫ್ರೆಂಡು ಆಗ್ತಾಳೆ. ಫ್ರೆಂಡ್ ಅಂತಂದರೆ ನನಗಿಂತ ಚಿಕ್ಕವಳೆ, ಬಟ್ ಒಂದು ಜೊತೆಗೆ ಒಂದು ಏರಿಯಾದಲ್ಲಿ ಇದ್ದವರು ನಾವು. ಇನ್ನು ಪುರೋಹಿತರು ಹಾಡಾಡ್ತಿದ್ರು, ಅದು ಒಂದು ಕ್ಲಿಪ್ ಹಾಗೆ ಇಟ್ಟಿದ್ದೆ. ಈಗ ಹೋಮ ಸ್ಟಾರ್ಟ್ ಮಾಡ್ತಿದ್ರು. ಹೋಮ ಗುಂಡಿಗೆ ಪೂಜೆ ಮಾಡಬೇಕು ಅಂತಂದರು. ಅದಕ್ಕೋಸ್ಕರ ಅದಕ್ಕೆ ಪೂಜೆ ಮಾಡಿ ಕರ್ಪೂರನ ಹಾಕಬೇಕು, ಒಂದು 5 ಮುತ್ತೈದೆಗಳು ಅಂತ ಹೇಳಿದ್ದಕ್ಕೆ ಪೂಜೆ ಮಾಡ್ತಿದ್ರಿ. ಇನ್ನು ಈ ರೀತಿ ಇವತ್ತು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡ್ರಿ. ಸ್ವಲ್ಪ ಜನನೇ ಸಿಂಪಲ್ಲಾಗಿ ಮಾಡಿದ್ದು, ಆದರೆ ಪೂಜೆ ಮಾತ್ರ ತುಂಬ ಚೆನ್ನಾಗಾಯಿತು. ಇನ್ನೊಂದು ವಿಷಯ ಏನಂದರೆ, ಪೂಜೆಗೆ ಬೇಕಾಗಿರೋ ಎಲ್ಲ ಸಾಮಗ್ರಿಗಳು ಪುರೋಹಿತರೇ ತೊಗೊಂಬಂದಿದ್ರು ಫ್ರೆಂಡ್ಸ್. 10,000 ನಾಮಕರಣಕ್ಕೆ ಅಂತೆ. ನಮಗೆ ತಲೆದಲ್ಲಿ ಮುಡ್ಕೊಳ್ಳೋ ಹೂವುದಿಂದ ದೇವ್ರ ಹೂವು ಮತ್ತು ಹೊಸ್ಲಿಗೆ ಹಾಕೋ ಹೂವು ಪ್ರತಿಯೊಂದು ಅವರೇ ತೊಗೊಂಬಂದಿದ್ರು. ಪರವಾಗಿಲ್ಲ. ಮತ್ತು ಇನ್ನೊಂದು ಜನಗಳ ಜೊತೆನೂ ಚೆನ್ನಾಗಿ ಮಾತಾಡ್ಕೊಂಡು, ಅಂದರೆ ಪೂಜೆ ಆಗಿದ ತಕ್ಷಣ ಏನೋ ಒಂದು ಕಾಮಿಡಿ ಹಾಕ್ಕೊಂಡು ಮಾತಾಡಿಕೊಂಡು ಚೆನ್ನಾಗಿದ್ರು.
ಇನ್ನು ಪ್ಲೇಸ್ ನೋಡಿ ತುಂಬ ಚೆನ್ನಾಗಿದೆ. ಅವ್ರ ಮನೆ ಮುಂದೆ, ಅಂದರೆ ಫಂಕ್ಷನ್ಗೆ ಹೋಗಿದ್ರಲ್ವ, ಅವ್ರ ಮನೆ ಮುಂದೆ ಎಲ್ಲರೂ ಹೊರ್ಗಡೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಎಲ್ಲ ಮಾತಾಡಿಕೊಂಡು ಇದ್ರಿ. ಯಾಕಂದರೆ ಹೋಮ ಮಾಡಿ ಹೊಗೆ ಜಾಸ್ತಿ ಬಂದುಬಿಟ್ಟಿತ್ತು, ಅದಕ್ಕಾಗಿ ಎಲ್ಲ ಒಂದು ಸ್ವಲ್ಪ ಹೊತ್ತು ಹೊರಗೆ ಬಂದು ಆಮೇಲೆ ಒಳಗೋದ್ರಿ. ಇನ್ನು ಹೆಸ್ರಿಟ್ಟಿದ್ದು ಆಯಿತು, ಊಟ ಮಾಡ್ತಿದ್ರಿ. ಊಟ ಮಾಡಿಕೊಂಡು ಬೇಗ ಊರಿಗೆ ಹೋಗಬೇಕು. ಸಂಡೇ ಆಗಿರೋದ್ರಿಂದ ಟ್ರೈನುಗಳು ತುಂಬ ಕಡಿಮೆ ಇರುತ್ತೆ. ಅದಕ್ಕಿನ್ನು ಊಟನೂ ಮುಗಿಸ್ಕೊಂಡು ಊರಿಗೆ ರೆಡಿ ಆದ್ರಿ. ಇಲ್ಲಿ ನೋಡಿ, ಅವ್ರ ಗಿಡದಲ್ಲಿ ಹೂ ಗಿಡಗಳೇ ಅಲ್ಲ, ಏನೇನೋ ಗಿಡಗಳು ಇಟ್ಟಿದ್ದಾರೆ. ಇದ್ರ ಹಣ್ಣು ಹೆಸ್ರೇನೋ ನನಗೆ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ. ಮನೆ ಮುಂದೆ ಕುತ್ಕೊಳ್ಳೋದಕ್ಕೂ ತುಂಬ ಚೆನ್ನಾಗಿದೆ. ಇನ್ನು ಟ್ರೈನ್ಗೂ ಬಂದುಬಿಟ್ರಿ. ಸಾಕಾಗಿದೆ. ನಮ್ಮ ಅಣ್ಣ ಮಗು ನಿದ್ದೆ ಮಾಡ್ತಿದ್ದಾಳೆ. ಒಬ್ಬೊಬ್ಬರು ಒಂದೊಂದು ಸೀಟಲ್ಲಿ ಕೂತಿದ್ದೀರಿ, ಫುಲ್ ಖಾಲಿ ಇದೆ ಅಂತ. ಟ್ರೈನ್ ಸ್ಟಾರ್ಟ್ ಆಗೋದ್ರ ಒಳಗೆ ಫುಲ್ಲು ರಶ್ ಆಗೋಗಿದ್ರು. ಇನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ರಿ. ಸಂಡೇ ಆಗಿರೋದ್ರಿಂದ ಸಂಜೆ ಏನಾದರೂ ನಾನ್ ವೆಜ್ ಮಾಡಿ ಇಟ್ಬಿಟ್ಟು ಕಳ್ಸೋಣ ಇವ್ರನ್ನ ಮಾರನೇ ದಿವಸ ಅಂತ ಇಲ್ಲೇ ಇಟ್ಕೊಂಡ್ಬಿಟ್ಟೆ. ಮಕ್ಕಳಿಗೆ ಬಿರಿಯಾನಿ ಕಬಾಬ್ ಫ್ರೈ ಬೇಕಂತೆ, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಅಮ್ಮ ಅತ್ತಿಗೆ ಎಲ್ಲ ರೆಡಿ ಮಾಡ್ತಿದ್ರು. ಯಾಕೋ ಜರ್ನಿ ಮಾಡಿದ್ದಕ್ಕೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ತುಂಬಾ ತಲೆನೋವ್ತಿತ್ತು. ಇನ್ನೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು. ನನಗೆ ದಿನ ವೀಡಿಯೋಸು ಇಡಬೇಕು ಅಂತಂದರೆ ತುಂಬ ಆಸೆ. ನಾನು ಸುಮಾರು ಜನದ್ದು ವೀಡಿಯೋಸ್ ನೋಡಿ ನೋಡಿನೇ ನಾನು ಯೂಟ್ಯೂಬ್ ಮಾಡ್ಬೋದಲ್ವ, ಮನೆಯಲ್ಲೇ ಇದ್ದೀನಿ ಅಂತ ಅಂದ್ಕೊಂಡಿದ್ದು. ಇದು ಒಂದು ಕೆಲಸ ಥರನೇ ಮಾಡ್ಬೋದು. ಬಟ್ ನನಗೆ ವಾಯ್ಸ್ ಓವರ್ ಕೊಡಬೇಕಂತಂದರೆ ಏನೋ ಒಂಥರ ಆಗ್ತಿರುತ್ತೆ. ಅದು ಭಯನೋ ಟೆನ್ಷನೋ ಏನೋ ಗೊತ್ತಾಗ್ತಾ ಇಲ್ಲ. ತುಂಬ ಟೆನ್ಷನ್, ಯಾಕಂದರೆ ನಾನು ಕರೆಕ್ಟಾಗಿ ಮಾತಾಡ್ತೀನೋ ಇಲ್ವೋ, ರಾಂಗ್ ಏನಾದರೂ ಮಾತಾಡ್ಬಿಡ್ತೀನೇನೋ, ಮತ್ತು ಕಮೆಂಟ್ಸಲ್ಲಿ ಬ್ಯಾಡಾಗಿ ಹಾಕ್ತಾರೇನೋ, ಅದನ್ನು ತಡ್ಕೊಳ್ಳೋ ಶಕ್ತಿ ನನಗಿದೆಯಾ ಅಂತೆಲ್ಲ ಯೋಚನೆ ಮಾಡ್ತೀನಿ. ವಾಯ್ಸ್ ಓವರ್ ಕೊಡಬೇಕಾದ್ರೆ ವೀಡಿಯೋಸ್ ಎಲ್ಲ ಸುಮಾರು ತೆಗಿತೀನಿ, ನೀಟಾಗಿ ತೆಗಿತೀನಿ ಅಂತ ಅಂದ್ಕೊತೀನಿ ನಾನು. ಆದ್ರೂ ವಾಯ್ಸ್ ಓವರ್ ಕೊಡಬೇಕಾದ್ರೆ ಟೆನ್ಷನ್ ಆಗಿ ಹಾಗೆ ವೀಡಿಯೋಸ್ನ ಸುಮಾರು ಹಾಗೆ ಇಟ್ಬಿಟ್ಟಿದ್ದೀನಿ ನಾನು, ವೀಡಿಯೋಸ್ ಅಪ್ಲೋಡ್ ಮಾಡ್ದಿರಾನೆ. ಯಾಕಂತಂದರೆ ನನಗೆ ಅಮ್ಮ ತೆಲುಗು ಮಾತಾಡೋದು, ಅಪ್ಪ ಕರ್ನಾಟಕ, ಅಮ್ಮನ ಆಂಧ್ರದಲ್ಲಿ ಮಾಡ್ಕೊಂಡಿರೋದು. ಹಾಗಾಗಿ ನಾವು ಮನೆಯಲ್ಲಿ ತೆಲುಗುನೂ ಮಾತಾಡ್ತೀರಿ, ಮತ್ತು ಓದಿದ್ದು ಇರೋದು ಎಲ್ಲ ಕರ್ನಾಟಕನೇ, ಕನ್ನಡನೂ ಬರುತ್ತೆ. ಬೈ ಚಾನ್ಸ್ ನಾನು ಕನ್ನಡದಲ್ಲಿ ಈ ರೀತಿ ವಾಯ್ಸ್ ಓವರ್ ಕೊಡಬೇಕಾದ್ರೆ ತೆಲುಗು ವರ್ಡ್ ಏನಾದರೂ ಒಂದು ಬಂದುಬಿಟ್ರೆ ಅದಕ್ಕೂ ಏನಾದರೂ ಬ್ಯಾಡ್ ಕಾಮೆಂಟ್ ಹಾಕ್ತಾರೇನೋ ಅಂತ ಪ್ರತಿಯೊಂದು ವೀಡಿಯೋನೂ ನೋಡಿ ನೋಡಿ ಹಾಕ್ತಿದ್ದೆ. ಆದರೆ ನನ್ನ ಮಗಳು ಅಂದ್ಲು, ನೀನು ಏನು ಕೆಲಸ ಮಾಡ್ಬೇಕಂತಂದ್ರು ನಿನ್ನ ಮೇಲೆ ನೀನು ನಂಬಿಕೆ ಇಟ್ಕೊಂಡು ಮಾಡಮ್ಮ, ಅದು ಆಗುತ್ತೆ, ಹೋಗ್ತಾ ಹೋಗ್ತಾ ನಿನಗೆ ಅಭ್ಯಾಸ ಆಗೋಗುತ್ತೆ. ಹಂಗಂತೇಳ್ಬಿಟ್ಟು ನೀನು ಕಾಲು ಹಿಂದಕ್ಕೆ ಹಾಕಿದೀಯಾ ಅಂತಂದರೆ ಭಯ ಪಟ್ಕೊಂಡು ಹಿಂದೆನೇ ಇರಬೇಕು, ಮುಂದಕ್ಕೆ ಹೋಗೋದಕ್ಕಾಗಲ್ಲ ಅಂತ ಹೇಳಿದ್ಲು. ಅದನ್ನು ಯೋಚನೆ ಮಾಡಿದೆ, ಹೌದು ನಿಜ.
ಯೂಟ್ಯೂಬಲ್ಲಿ ನಮ್ಮ ವೀಡಿಯೋಸ್ ಅಂತಂದರೆ ನಮ್ಮ ಲೈಫ್ ಸ್ಟೈಲ್, ನಮ್ಮ ಮನೆಯಲ್ಲಿ ಹೇಗಿರ್ತೀರಿ, ಮಕ್ಳ ಹತ್ರ ಆಗಲಿ ಫ್ರೆಂಡ್ಸ್ ಹತ್ರ ಆಗಲಿ ಹೇಗೆ ಮಾತಾಡ್ತೀನೋ ಇನ್ಮೇಲಿಂದ ಹಾಗೆ ಇಡ್ತೀನಿ. ಯಾಕೆ ಹಾಗೆ ಹೇಳ್ತಿದ್ದೀನಿ ಅಂತಂದರೆ, ಒಂದೊಂದು ವರ್ಡ್ ನನಗೆ ಗೊತ್ತಿಲ್ಲ ಅಂತಂದರೆ ನನ್ನ ಫ್ರೆಂಡ್ಸ್ ಹತ್ರ ಇಲ್ಲ ಫ್ಯಾಮ್ಲಿ ಮೆಂಬರ್ಸ್ ಹತ್ರ ಕೇಳಿಕೊಂಡು ಅದನ್ನು ವಾಯ್ಸ್ ಓವರಲ್ಲಿ ಆ್ಯಡ್ ಮಾಡ್ತಾಯಿದ್ದೆ. ಬಟ್ ಇನ್ಮೇಲಿಂದ ಹಾಗೆ ಮಾಡೋದಿಲ್ಲ. ನಾನು ಯಾವ ರೀತಿ ಕನ್ನಡ ಮಾತಾಡ್ತೀನೋ ಅದೇ ರೀತಿಯಲ್ಲೇ ವೀಡಿಯೋಸ್ ವಾಯ್ಸ್ ಓವರ್ ಕೊಡ್ತಿರ್ತೀನಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಜಾಸ್ತಿ ಬೇಕು ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನನಗೆ ಒಂದು ಸಬ್ಸ್ಕ್ರೈಬರೇ ಹೆಚ್ಚಾದರು ಅನ್ನೋ ಫೀಲಿಂಗ್ ನನಗೆ ಬರುತ್ತೆ, ತುಂಬ ಖುಷಿನೂ ಆಗುತ್ತೆ. ನಿಮ್ಮ ಸಪೋರ್ಟ್ ಇಲ್ದಿದ್ದು ನಾನು ಮುಂದಕ್ಕೆ ಹೋಗೋಕ್ಕಾಗೋದಿಲ್ಲ. ಪ್ಲೀಸ್ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇವತ್ತು ಅಡುಗೆನೂ ಫಾಸ್ಟಾಗೆ ಮಾಡಿಬಿಟ್ರಿ. ಮೂರು ಜನ ಇದ್ರಲ್ವ, ಅದಕ್ಕೆ ಫಾಸ್ಟಾಗಿ ಮುಗಿಸ್ಕೊಂಡ್ರಿ. ಬಿರಿಯಾನಿನೂ ತುಂಬ ಚೆನ್ನಾಗಿ ಬಂದಿತ್ತು, ಎಲ್ಲರೂ ಹಾಕ್ಕೊಂಡು ತಿಂತಿದ್ರಿ. Thank you for watching. Bye friends.